ಜಗದ್ಗುರು ಭೈರವೈಕ್ಯ ತ್ರಿವಿಧ ದಾಸೋಹಿಗಳು, ಅಕ್ಷರ ಸಂತ, ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಕೀರ್ತಿಯನ್ನು ವಿಶ್ವದಾದ್ಯಂತ ಬೆಳಗಿರುವಂಥ ದಿವ್ಯ ಚೇತನ ಪದ್ಮಭೂಷಣ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಐವತ್ತೊಂದನೇ ವರ್ಷದ ಪಟ್ಟಾಭಿಷೇಕ ಮಹೋತ್ಸವದ ಅಂಗವಾಗಿ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳ ಆಶೀರ್ವಾದದಿಂದ ಶಿಕ್ಷಣ ಪ್ರೇಮಿಗಳು, ನಮ್ಮ ಹೇಮಗಿರಿಯ ಶಾಖಾ ಮಠದ ಗೌರವ ಕಾರ್ಯದರ್ಶಿಗಳು, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರುವಂಥ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡ ಅವರ ಸಾರಥ್ಯದಲ್ಲಿ ಚಿಣ್ಣರ ಜಾಣರ ಜಗಲಿ ಅನ್ನುವಂಥ ಮಕ್ಕಳಿಂದಲೇ ನಡೆಸ್ತಕ್ಕಂಥ ಒಂದು ವಿನೂತನವಾದ ಹರಟೆ ಕಾರ್ಯಕ್ರಮವನ್ನು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಕೂಡಲಗಿ ಗ್ರಾಮದ ಗುರು ಬಾಲಗಂಗಾಧರನಾಥ ಪ್ರೌಢಶಾಲೆಯಲ್ಲಿ ಆಯೋಜನೆಯನ್ನು ಮಾಡಲಾಗಿದೆ. ಈ ಒಂದು ಚಿಣ್ಣರ ಜಾಣರ ಜಗಲಿ ಹರಟೆ ಕಾರ್ಯಕ್ರಮ ಕೂಡಲಗಿ ಗ್ರಾಮದ ಗುರು ಬಾಲಗಂಗಾಧರನಾಥ ಸ್ವಾಮಿ ಪ್ರೌಢಶಾಲೆಯಲ್ಲಿ ಇದೇ ಬರುವಂಥ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಬುಧವಾರ ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಆಯೋಜನೆಯನ್ನು ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲೆಯ ಹಿರಿಯ ಪತ್ರಕರ್ತನಾದ ಕೆ ಆರ್ ನೀಲಕಂಠ ಆದ ನಾನು ಈ ಒಂದು ಚಿಣ್ಣರ ಜಾಣರ ಜಗಲಿ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಪ್ರಾಚೀನ ಕಾಲ ಚಂದವೋ ಅಥವಾ ಆಧುನಿಕ ಕಾಲ ಚಂದವೋ ಅನ್ನುವಂಥ ವಿಷಯದ ಮೇಲೆ ಪರವಾಗಿ ಹಾಗೂ ವಿರೋಧವಾಗಿ ಚರ್ಚೆಯನ್ನು ಮಾಡ್ತಾರೆ, ತಮ್ಮ ವಾದವನ್ನು ಮಂಡಿಸ್ತಾರೆ. ಹಾಗೆ ಮಕ್ಕಳಲ್ಲಿರ್ತಕ್ಕಂಥ ಒಂದು ಮಾತಿನ ಕಲೆ, ಲೋಕಜ್ಞಾನ ಹೆಚ್ಚಿಸ್ತಕ್ಕಂಥ, ಅವರಲ್ಲಿ ಒಂದು ಅರಿವನ್ನು ಮೂಡಿಸ್ತಕ್ಕಂಥ, ಅವರ ಸೃಜನಶೀಲತೆಯನ್ನು ವಿಕಾಸ ಮಾಡ್ತಕ್ಕಂಥ ಈ ಹರಟೆ ಕಾರ್ಯಕ್ರಮ ಭಾಳ ವಿಶೇಷವಾಗಿದೆ, ಅರ್ಥಪೂರ್ಣವಾಗಿದೆ. ಮತ್ತು ವಾಗ್ಜರಿ, ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ತಮ್ಮ ಮಾತಿನ ಮೂಲಕ ಹೊರಚಲ್ತಕ್ಕಂಥ ಈ ಕಾರ್ಯಕ್ರಮ ವಿಶೇಷವಾಗಿರೋದ್ರಿಂದ ಮಕ್ಕಳನ್ನು ನಾವೆಲ್ಲರೂ ಕೂಡ ಪ್ರೋತ್ಸಾಹಿಸೋಣ. ಈ ಚಿಣ್ಣರ ಜಾಣರ ಜಗಲಿ ಕಾರ್ಯಕ್ರಮ ಕೂಡಲಗಿ ಗ್ರಾಮದ ಗುರು ಬಾಲಗಂಗಾಧರನಾಥ ಸ್ವಾಮೀಜಿ ಪ್ರೌಢಶಾಲೆಯಲ್ಲಿ ನಡೀತಾ ಇದೆ. ದಯಮಾಡಿ ನೀವೆಲ್ಲರೂ ಬನ್ನಿ, ನಾನು ಬರ್ತಾ ಇದ್ದೇನೆ. ಮಕ್ಕಳ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸೋಣ, ಮಕ್ಕಳನ್ನು ಬೆಂಬಲಿಸೋಣ. ಬನ್ನಿ, ನಮಸ್ಕಾರ.